ಇದು ಏನು ಹಣ್ಣು ಹೇಳಿ ನೋಡೋಣ. ನಾವು ಚಿಕ್ಕ ಹುಡುಗರಾಗಿದ್ದಾಗ, ಅಂದರೆ ಶಾಲೆಗೆ ಹೋಗಿ ಶಾಲೆ ಬಿಟ್ಟ ನಂತರ ಎಮ್ಮೆ ಕಾಯ್ಲಿಕ್ಕೆ ಹೋಗ್ತಿದ್ವಲ್ಲ, ಆಗ ಈ ಹಣ್ಣನ್ನು ಕೂಡ ನಾವು ತಿಂತಾಯಿದ್ವಿ. ಅಂದರೆ ಹೆಚ್ಚೇನು ತಿಂತಿರಲಿಲ್ಲ, ಒಂದು ಐದಾರು ತಿಂತಿದ್ವಿ. ಸ್ವಲ್ಪ ಹುಳಿ ಮತ್ತು ಒಗರು ಹಾಗೂ ಸಿಹಿಯಾಗಿರ್ತಿತ್ತು. ಅತಿ ಹೆಚ್ಚಾಗಿ ತಿನ್ನಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಬನ್ನಿ ಈ ಗಿಡ ನೋಡೋಣ. ನೋಡಿರಲ್ಲ, ಈಗ ಇದೇ ಆ ಗಿಡ, ಅದರಲ್ಲಿದೆ ನೋಡಿ ಒಂದು ಹಣ್ಣು. ಈ ಗಿಡ ಸಾಮಾನ್ಯವಾಗಿ ಎಲ್ಲ ಕಡೆ ಕಂಡುಬರ್ತದೆ, ನೀವು ಕೂಡ ನೋಡಿರ್ತೀರಿ. ಇದನ್ನು ಆಡು ಭಾಷೆಯಲ್ಲಿ ಹುಲಿ ಗಿಡ ಅಂತ ಕರೀತಾರೆ. ಕರಿ ಹುಲಿ, ಅದರಲ್ಲೂ ಕೂಡ ಹುಲಿ ಗಿಡದಲ್ಲಿ ಎರಡು ವಿಧ ಇದೆ, ಒಂದು ಕರಿ ಹುಲಿ, ಇನ್ನೊಂದು ಬಿಳಿ ಹುಲಿ ಗಿಡ ಅಂತೇಳಿ. ಇದು ಕರಿ ಹುಲಿ ಗಿಡ. ಬಿಳಿ ಬಿಳಿ ಹುಲಿ ಗಿಡದ ಬಗ್ಗೆ ಕೂಡ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನೋಡಿ. ಹಾಗೆ ಇದನ್ನು ಇಂಗ್ಲೀಷ್ನಲ್ಲಿ ತುಂಬ ಒಳ್ಳೆಯ ಹೆಸರಿನಿಂದ ಕರೀತಾರೆ, ಬ್ಲಾಕ್ ಹನಿ ಶರ್ಬ್ ಅಂತ. ಬ್ಲಾಕ್ ಹನಿ ಶರ್ಬ್ ಅಂದರೆ ಕಪ್ಪು ಜೇನು ಪೊದೆ ಅಂತ ಅರ್ಥ. ಈ ಪೊದೆ ಸಸ್ಯದ ವೈಜ್ಞಾನಿಕ ಹೆಸರು ಫಿಲಾಂಥಸ್ ರೆಟಿಕ್ಯುಲಾಟಸ್ ಅಂತ. ಇದರ ಕುಟುಂಬ ಫಿಲಾಂಥೇಸಿ. ಆತ್ಮೀಯ ವೀಕ್ಷಕರೇ, ನಮ್ಮಲ್ಲಿ ಈ ಗಿಡವನ್ನು ಹುಲಿ ಗಿಡ, ಅದರಲ್ಲೂ ಇದನ್ನು ಕರಿ ಹುಲಿ ಗಿಡ ಅಂತ ಕರೀತಾರೆ ಅಂತ ಹೇಳಿದೆ. ಹಾಗೆ ಸೂಲಿ ಗಿಡ, ಕರಿ ಸೂಲಿ ಗಿಡ ಅಂತಲೂ ಕೂಡ ಕರೀತಾರೆ. ಕೆಲವು ಕಡೆ ಕರ್ಕಲಿ ಗಿಡ ಅಂತ ಕರೀತಾರೆ ಅಂತೇಳಿ ಕೇಳಲ್ಪಟ್ಟೆ. ನಿಮ್ಮಲ್ಲಿ ಇದಕ್ಕೆ ಏನಂತಾರೆ ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಇದಕ್ಕೆ ಕನ್ನಡದಲ್ಲಿ ಒಂದು ಗ್ರಾಂಥಿಕವಾದ ತುಂಬ ಒಳ್ಳೆಯ ಹೆಸರಿದೆ, ಅದೇನಪ್ಪ ಅಂದರೆ ಕೃಷ್ಣ ನೆಲ್ಲಿ ಅಂತ. ಕೃಷ್ಣ ನೆಲ್ಲಿ ಅಂದರೆ ಈ ನೆಲ್ಲಿ ಗಿಡ ನೋಡಿದಿರಲ್ಲ, ಹಾಗೆ ನೆಲನೆಲ್ಲಿ ಗಿಡವನ್ನು ನೋಡಿರ್ತೀರಿ. ಅಂದರೆ ಸಾಮಾನ್ಯವಾಗಿ ಆ ನೆಲ್ಲಿ ಗಿಡಗಳು ಏನಾಗಿರ್ತದಪ್ಪ ಅಂದರೆ ಈ ಎಲೆಯ ಕೆಳಗಡೆ ತನ್ನ ಕಾಯಿಯನ್ನು ಬಿಡ್ತದೆ. ಹಾಗೆಯೇ ಇದು ಕೂಡ ಎಲೆಯ ಕೆಳಗಡೆ ತನ್ನ ಕಾಯಿ ಹಣ್ಣನ್ನು ಬಿಡೋದ್ರಿಂದ ಕೃಷ್ಣ ನೆಲ್ಲಿ ಅಂದರೆ ಕಪ್ಪಾಗಿರೋದ್ರಿಂದ ಕೃಷ್ಣ ನೆಲ್ಲಿ ಅಂತೇಳಿ ಕರೀತಾರೆ. ಈ ಗಿಡವನ್ನು ನಮ್ಮ ಕರ್ನಾಟಕದಲ್ಲಿ ಕೆಲವು ಕಡೆ ನಾಗಶೂಲ ಗಿಡ ಅಂತ ಹೇಳಿ ಕರೀತಾರೆ. ಈ ಗಿಡ ನಮ್ಮ ಭಾರತದಲ್ಲಿ ಮಾತ್ರ ಅಲ್ಲದೆ ವಿಶ್ವದಾದ್ಯಂತ ಕಂಡುಬರ್ತದೆ ಅಂತೇಳಿ ಹೇಳ್ತಾರೆ. ಈ ಗಿಡದ ಹಣ್ಣನ್ನು ವಿದೇಶಗಳಲ್ಲಿ ಆಹಾರವಾಗಿ ತಯಾ ಆಹಾರವಾಗಿ ಅಂದರೆ ಖಾದ್ಯವನ್ನಾಗಿ ತಯಾರಿಸಿ ಊಟ ಮಾಡ್ತಾರೆ ಅಂತ ಹೇಳ್ತಾರೆ. ಮತ್ತು ಈ ಇದರ ಹಣ್ಣನ್ನು ಕೆಲವು ಕಡೆ ಮಾರಾಟ ಕೂಡ ಮಾಡ್ತಾರೆ ಅಂತಲೂ ಕೂಡ ವರದಿಯಾಗಿದೆ. ಈ ಸಸ್ಯ ಅನೇಕ ಸಸ್ಯಗಳಂತೆ ಒಂದು ಔಷಧೀಯ ಸಸ್ಯವೂ ಆಗಿದೆ. ನಮ್ಮ ಭಾರತದಲ್ಲೂ ಕೂಡ ಇದನ್ನು ಔಷಧೀಯ ಸಸ್ಯವನ್ನಾಗಿ ಬಳಸ್ತಾರೆ. ನಮ್ಮ ಭಾರತಕ್ಕಿಂತ ಹೆಚ್ಚಾಗಿ ವಿದೇಶಗಳಲ್ಲಿ ಹೆಚ್ಚು ಔಷಧಿಗಳ ತಯಾರಿಕೆಯಲ್ಲಿ ಈ ಈ ಗಿಡವನ್ನು ಬಳಸ್ಕೊಳ್ತಾರೆ ಅಂತೇಳಿ ತಿಳಿದು ಬಂದಿದೆ. ಇದರ ಹಣ್ಣುಗಳು ಕೊಂಚ ಕಪ್ಪಾಗಿದ್ದರೂ ಕೂಡ ಇದರ ಒಳ ಇದರ ಹಣ್ಣಿನ ಒಳಗಡೆ ಇರುವ ತಿರುಳು ಬ್ಲೂ ಕಲರ್ದಲ್ಲಿರ್ತದೆ. ಅಂದರೆ ಈ ನಾವು ಪೆನ್ನಲ್ಲಿ ಇಂಕ್ ಪೆನ್ನಲ್ಲಿ ಬರಿತಾ ಇದ್ವಲ್ಲ ಶಾಯಿ, ಆ ಶಾಯಿಯ ಕಲರು ಇದಾಗಿರ್ತದೆ. ನಾವು ಕೂಡ ಚಿಕ್ಕ ಹುಡುಗರಲ್ಲಿ ಇದರಿಂದ ಇದರ ಹಣ್ಣನ್ನು ಹಿಚ್ಕಿ ಅದನ್ನು ಪೆನ್ನಿಗೆ ಹಾಕಿ ಶಾಯಿಯಾಗಿ ಅಂದರೆ ಇಂಕಾಗಿ ಬಳಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ವಿ. ಯಾಕೆಂದರೆ ಇದನ್ನು ಹಿಂದೆ ಪೂರ್ವಕಾಲದಲ್ಲಿ ಶಾಯಿಯನ್ನಾಗಿ ಬಳಸ್ತಿದ್ರು ಅಂತಲೂ ಕೂಡ ಹೇಳ್ತಾರೆ. ಈ ಕರಿ ಹುಲಿ ಗಿಡ ಸಾಮಾನ್ಯವಾಗಿ ರೈತರ ಹೊಲಗಳ ಬೇಲಿನಲ್ಲಿ ಬೆಳೆದಿರ್ತದೆ. ಬೇಲಿನಲ್ಲಿ ತುಂಬ ಕೌಲೊಡೆದು ಎತ್ತರಕ್ಕೆ ಬೆಳೆದಿರ್ತದೆ. ತುಂಬ ಕವಲೊಡೆಯೋದ್ರಿಂದ ಇದರ ಕಡ್ಡಿಯನ್ನು ಈ ಬುಟ್ಟಿ ತಟ್ಟಿ ಮಂಕ್ರಿಯನ್ನು ಅಣಿತಾರಲ್ಲ, ಈ ಕೊರಚಲು ಕೊರಮರು, ಸಾಮಾನ್ಯವಾಗಿ ತಟ್ಟಿ ಬುಟ್ಟಿಗಳನ್ನು ಅಣಿಯುವಂಥದ್ದು ಈಚಲು ಮತ್ತು ಬಿದಿರಿನಿಂದ ಅಣಿತಾರೆ. ಈ ಈಚಲು ಮತ್ತು ಬಿದಿರು ಸಿಗದೇ ಇದ್ದಾಗ ಈ ಹುಲಿ ಕಡ್ಡಿಯಿಂದ ಕೂಡ ಮಂಕ್ರಿಗಳನ್ನು ಅಣಿಯೋದನ್ನು ನೋಡಿದ್ದೀನಿ. ಆದರೆ ಈ ಈ ಈ ಕಡ್ಡಿಯಿಂದ ಅಣಿಯುವಂತಹ ಮಂಕ್ರಿ ತಟ್ಟಿ ಬುಟ್ಟಿಗಳು ಈ ಈಚಲು ಕಡ್ಡಿ ಅಥವಾ ಬಿದಿರು ಕಡ್ಡಿಯಷ್ಟು ಗಟ್ಟಿಮುಟ್ಟಾಗಿರೋದಿಲ್ಲ, ಆದರೆ ಬಳಸಲಿಕ್ಕೆ ಭಾಳ ಯೋಗ್ಯವಾಗೇ ಇರ್ತವೆ. ಈ ಗಿಡದ ಎಲೆ, ಹಣ್ಣು, ಬೇರು ಔಷಧೀಯ ಗುಣವನ್ನು ಹೊಂದಿದೆ ಅಂತ ಹೇಳ್ತಾರೆ. ಹೀಗಾಗಿ ಇದನ್ನು ಮಲೇರಿಯಾ, ಮಧುಮೇಹ, ಪೋಲಿಯೋ, ದಡಾರ, ಅಸ್ತಮ, ಗಂಟಲು ನೋವು, ಹಾವು ಕಡಿತ, ರಕ್ತಹೀನತೆ, ಕಣ್ಣಿನ ಕಾಯಿಲೆಗಳು, ಹುಣ್ಣುಗಳು, ಸುಟ್ಟುಗಾಯಗಳು, ಒಸಡುಗಳಲ್ಲಿ ರಕ್ತಸ್ರಾವ ಆದಾಗ, ಸ್ನಾಯು ಸೆಳೆತ ಉಂಟಾದಾಗ ಮತ್ತು ತಲೆನೋವಿಗೆ ಇದನ್ನು ಉಪಯೋಗಿಸ್ತಾರೆ ಅಂತ ಹೇಳ್ತಾರೆ. ಕೆಲವು ವಿದೇಶಗಳಲ್ಲಿ ಇದನ್ನು ಲೈಂಗಿಕವಾಗಿ ಹರಡುವ ಕಾಯಿಲೆಗಳನ್ನು ಗುಣಪಡಿಸಲು ಈ ಗಿಡದ ಔಷಧಿಯನ್ನು ತಯಾರಿಸಿ ಬಳಸ್ತಾರೆ ಅಂತಲೂ ಕೂಡ ಹೇಳ್ತಾರೆ. ಈ ಗಿಡದ ಬೇರನ್ನು ನೀರಿನಲ್ಲಿ ಕುದಿಸಿ ಆ ನೀರನ್ನು ಪುರುಷರು ಕುಡಿದ್ರೆ ಅದರಿಂದ ಕಾಮೋತ್ತೇಜಿತರಾಗ್ತಾರೆ ಅಂತೇಳಿ ಗಿಡಮೂಲಿಕೆ ತಜ್ಞರು ಹೇಳ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಸಾಮಾನ್ಯವಾಗಿ ನಾನು ಕೇಳ್ತೀನಲ್ಲ, ಹೀಗಾಗಿ ನಮ್ಮ ಅನೇಕ ಸಬ್ಸ್ಕ್ರೈಬರು ವಿಡಿಯೋ ನೋಡೋದಕ್ಕೆ ಮುಂಚೆ ಒಂದು ಲೈಕ್ ಮಾಡಿ ಸುಮ್ಮನೆ ಆಗ್ಬಿಡ್ತಾರೆ. ಹಾಗೆ ಮಾಡಬೇಡಿ. ಈ ವಿಡಿಯೋವನ್ನು ನೋಡಿ ನಿಮ್ಗೆ ಇಷ್ಟವಾದರೂ ಮಾತ್ರ ಲೈಕ್ ಮಾಡಿ. ಮತ್ತು ನಿಮ್ಮ ನೀವು ನೋಡ್ತಿರೋರು ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.